S1 TV news, ಸರ್ವರಿಗೂ ಸಮಾನತೆ, ಇದು ಕನ್ನಡಿಗರ ಶಕ್ತಿ.
ಡಿಸಿ ನೇತೃತ್ವದಲ್ಲಿ ವಿಶ್ವಕರ್ಮ ಜಯಂತಿಯ ಪೂರ್ವಭಾವಿ ಸಭೆ ನಡೆಸಲಾಯಿತು. ಬೆಳಗಾವಿ ಡಿಸಿ ಕಚೇರಿಯಲ್ಲಿ ಇಂದು ನಡೆದ ಸಭೆಯಲ್ಲಿ ವಿಶ್ವಕರ್ಮ ಜಯಂತಿಯ ಆಚರಣೆ ಬಗ್ಗೆ ಹಾಗೂ ಮೆರವಣಿಗೆ ಕುರಿತು ವಿಶ್ವಕರ್ಮ ಮುಖಂಡರ ಜೊತೆ ಚರ್ಚೆ ಮಾಡಿದರು. 17 ಸೆಪ್ಟೆಂಬರ್ 2024 ಮುಂಜಾನೆ ಸಮಯ 10 ಗಂಟೆಗೆ ವಿಶ್ವಕರ್ಮ ಭಾವಚಿತ್ರದೊಂದಿಗೆ ಮೆರವಣಿಗೆ ಕಿಲ್ಲಾದಿಂದ ಪ್ರಾರಂಭ, ಕನ್ನಡ ಸಂಸ್ಕೃತಿ ಇಲಾಖೆ ಬೆಳಗಾವಿ ಕಚೇರಿವರೆಗೂ ಮುಕ್ತಾಯ. ಎಂದಿನಂತೆ ಜಯಂತಿ ಆಚರಣೆ ಜೊತೆಗೆ ಅದ್ದೂರಿಯಾಗಿ ಆಚರಣೆ ಮಾಡೋಣ ಎಂದು ಅಪರ ಜಿಲ್ಲಾಧಿಕಾರಿ ವಿಜಯಕುಮಾರ್ ಹೊನಕೇರೆ ಮಾತನಾಡಿದರು. 10 ಗಂಟೆಗೆ ಎರಡು ಕಲಾ ತಂಡದ ಜೊತೆ ಮೆರವಣಿಗೆ ಮೂಲಕ ಸಭೆಗೆ ತೆರಳಿ ಜಿಲ್ಲಾ ಉಸ್ತುವಾರಿ ಸಚಿವರು, ಹಲವು ಶಾಸಕರು ಹಾಗೂ ಮೇಲಾಧಿಕಾರಿಗಳು, ಗಣ್ಯರು ಕಾರ್ಯಕ್ರಮಕ್ಕೆ ಭಾಗವಹಿಸುತ್ತಿದ್ದಾರೆಂದು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಉಪ ನಿರ್ದೇಶಕರಾದ ವಿದ್ಯಾವತಿ ಭಜಂತ್ರಿ ತಿಳಿಸಿದರು. ಈ ಸಂದರ್ಭದಲ್ಲಿ ವಿಶ್ವಕರ್ಮ ಸಮಾಜದ ಮುಖ್ಯ ಅತಿಥಿಗಳಾದ ಉಮೇಶ್ ಪತ್ತಾರ್ ಹಾಗೂ ಡಾಕ್ಟರ್ ರಾಘವೇಂದ್ರ ಜಿ ಪತ್ತಾರ್, ಮುರಳಿ ಬಡಿಗೇರ್, ಮಂಜು ಬಡಿಗೇರ್, ಸಾವಂತ್ ಸುತಾರ್ ಖಾನಾಪುರ, ಅಶೋಕ್ ಸುತಾರ್, ಗೀತಾ ಸುತಾರ್, ಪೂರ್ಣಿಮಾ ಪತ್ತಾರ್, ಬ್ರಹ್ಮಾನಂದ ಪತ್ತಾರ್, ಜ್ಯೋತಿಬಾ ಸುತಾರ್ ಹೀಗೆ ಹಲವು ಗಣ್ಯಮಾನ್ಯರು ಭಾಗವಹಿಸಿದ್ರು. ವರದಿಗಾರ ಅಲೋಕ್ ಚೌಗ್ಲೆ, S1 TV news Kannada, Belagavi.
50,000ದಲ್ಲಿ ನಾವು ಕಾರ್ಯಕ್ರಮ ಮಾಡಬೇಕಾಗ್ತೈತಿ. ಆದ ರೀತಿಯೊಳಗೆ ತಾವೆಲ್ಲ ಸಲಹೆಗಳನ್ನು ಕೊಟ್ಟು ಕಾರ್ಯಕ್ರಮ ಬರಬೇಕಂತ ಕೇಳ್ತೀನಿ. 17ನೇ ತಾರೀಕು.
ಮೇಡಮ್, ಈಗ ಮೆರವಣಿಗೆ ಎಲ್ಲಿಂದ ಸ್ಟಾರ್ಟ್ ಮಾಡೋದು?
ಪ್ರತಿ ವರ್ಷ ಮಾಡ್ತಾರೆ ಸರ್ ಅಲ್ಲೇ.
ಎಲ್ಲಿಂದ? ಕಿಲ್ಲಾದಿಂದ. ಮೆರವಣಿಗೆ ಮೇಡಮ್, ಮೆರವಣಿಗೆ ಕಿಲ್ಲಾದಿಂದ. ನೆಕ್ಸ್ಟ್ ಕಿಲ್ಲಾದಿಂದ ಎಲ್ಲರೂ ಜನ ಸೇರ್ತಾರೆ, ಭಾಳ ಸೇರ್ತಾರೆ.
ಹಾಂ ಸರ್, ಹೋದ್ ಸಲ ಸೇರಿದ್ವಲ್ಲ.
ಹೋದ್ ಸಲ ಬಂದಿದ್ರಲ್ಲ, ಮುಂದಿನ 2 ವರ್ಷ.
S1 news Kannada, ಇದು ಭರವಸೆಯ ಸಂಕೇತ. ನಿಮ್ಮ ಹತ್ತಿರದ ನ್ಯೂಸ್ಗಳ ಅಪ್ಡೇಟ್ಗಳಿಗಾಗಿ ನಮ್ಮ S1 news Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ.